ಅಮ್ಮ, ನೀನ್ ಮಾಡಿದ್ ಸರಿನಾ? ಆ ಮಗುನೇನಕ್ಕೆ ಹಂಗ್ ತಳ್ತೀಯ ನೀನು?
ನಾನೇನು ಮಾಡಿದೆ? ಸರಿ, ನಾನೇನು
ನೋಡೋದ್ ಹೆಂಗ್ ನೋಡ್ತಿದೆ ಅದು. ನಿನ್ನೂ ನೋಡ್ಬೇಕು, ಇವನ್ಗೆ ಹೆಚ್ಚು ಕಮ್ಮಿ ಆದ್ರೆ ಇವನು ನೋಡ್ಬೇಕು. ಯಾರು ನೋಡ್ತಾರೆ? ಗ್ರಿಪ್ ಆಗಿ ಕೂತ್ಕೊಳ್ಳಿ. ಹಿಂದೆಗಡೆ ಸೀರೆ ಪಿನ್ ಇಲ್ಲಿ ಮಾಡಿ.
ಸೂರ್ಯ ಬಂದಾಲೆ 1:30 ಆಗೈತೆ ಟೈಮ್.
ನಮಸ್ತೆ, welcome back to my channel. ಇವತ್ತಿನ ಡೇ ಹೇಗಿತ್ತು ಅನ್ನೋದನ್ನು ನೀವೇ ನೋಡಿ.
ಸೂರ್ಯ ಬಂದಾಲೆ 1:30 ಆಗೈತೆ ಟೈಮ್.
ನನಗೀಗ ಸೂರ್ಯಗೆ ನಮಸ್ಕಾರ ಆಗಬೇಕು. 1:30 ಆದ್ರೇನು 2:30 ಆದ್ರೆ.
ಓಕೆ, ಬರ್ತಿದ್ದಾನೆ ಇವನು ಹಿಂದೆ ನಾನೇ.
ರಾಗು ನಡಿಯಮ್ಮ, ಪ್ಲೀಸ್ ನಡಿಯೋ ಅಮ್ಮ. ನೋಡಿ ಅಲ್ಲಿ ಕುತ್ಕೊಬಾರ್ದು, ನಡಿ. ನಮ್ಮ ದಾಸವಾಳ ಗಿಡ ಎಷ್ಟು ಹೂ ಬಿಟ್ಟಿದೆ ನೋಡಿ.
ಏಯ್, ನಮ್ಮ ದಾಸವಾಳ ಹೂವ ಎಷ್ಟು ಹೂವು ಬಿಟ್ಟಿದೆ ಅಂತೆ.
ನಮ್ಮ ದಾಸವಾಳ ಗಿಡ, ನಮ್ಮ ಪಾಟಲ್ಲಿ ಎಷ್ಟು ಹೂಗಳು.
ನಮ್ಮ ಪಾಟಲ್ಲಿ ಅದನ್ನ ಹೇಳಬೇಕು, ನಮ್ಮ ಪಾಟಲ್ಲಿ ದಾಸವಾಳದ ಹೂವು ಬಿಟ್ಟಿದೆ ಅಂತ.
ನಿನಗೆ ಟೀ ಮಾಡ್ಕೊಂಡ ಸ್ನೇಹ?
ನಮ್ಮ ದಾಸವಾಳದ ಹೂವದಲ್ಲಿ ನಮ್ಮ ಪಾಟಲ್ಲಿ ಬಿಟ್ಟಿದೆ ಅಂತಂದ್ರೆ.
ನಮ್ಮ ಪಾಟ್. ಓಕೆ ನೋಡು, ಟೀ ಮಾಡ್ಲಾ?
ಓಕೆ.
ಇದರಲ್ಲಿ ಚೆನ್ನಾಗಿರುತ್ತೆ.
ಬೇಡ.
ಬೇಡವಾ? ಈ ಹುಳ ಬಂದ್ಬಿಟ್ಟಿದೆ ಸ್ನೇಹ, ಇಲ್ಲಿ ನೋಡು,
ಏನು ಹುಳ? ಏನದ?
ಹುಳ ಹುಳ
ಬರ್ತಿದ್ದಾನೆ ಇವನು ಹಿಂದೆ ನಾನು.
ಇಲ್ಲಿ ಬಿಳಿ ದಾಸವಾಳ ತೋರ್ಸು.
Okay, come this side Rag.
ನನಗೆ ಹೆಲ್ತ್ ಪ್ರಾಬ್ಲಮ್ ಆದಾಗ ನಾನು ಬಿಳಿ ದಾಸವಾಳದ ಗಿಡ ತಗೊಂಬಂದೆ. ಡೈಲಿ ಒಂದು 2ರಿಂದ 3 ಹೂವು ಬಿಡ್ತಾನೆ ಇರುತ್ತೆ. ಇವತ್ತು 3 ಹೂವು ಬಿಟ್ಟಿದೆ. ನಡಿಯಪ್ಪ ರಾಘವೇಂದ್ರ, ನಡಿಯೋ ತಮ್ಮ, ನಡಿಯಮ್ಮ ನಡಿ.
ಓಕೆ, ಇಲ್ಲೂ ಇದೆ ನೋಡು,
ಎಲ್ಲಿ?
ರೋಸ್ ಇದೆ.
ರಾಯರಿಗೆ ಮಾತ್ರ ಡೈಲಿ ನಮ್ಮ ಮನೇಲಿ ಹೂವು ಇಲ್ಲ ಅನ್ನಂಗೆ ಇಲ್ಲ, ಡೈಲಿ ಹೂವು ಇರುತ್ತೆ. ಹಾಡು ಹೇಳ ಸ್ನೇಹ.
ಪ್ಲೀಸ್.
ಪೂಜಿಸಲೆಂದೇ ಹೂಗಳ ತಂದೆ ದರುಶನ ಕೋರಿ ನಾ ಬಂದೆ.
ಸಾಕು ಸಾಕು, ಹೇಳಕ್ಕಾಗ್ತಿಲ್ಲ ನನಗೆ.
ಏ ಎಷ್ಟು ಚೆನ್ನಾಗಿ ಹೇಳ್ದೆ ನೀನೇ. ಇದು ಮಾಡಿ. ಓ ಇಲ್ಲೊಂದಿದೆ, ಅವ್ರಿಗೆ ಹೇಳ್ಬೇಕು.
ಕಿಂಕಿ ರೋಸ್ ರೋಸ್ ಇದೆ ನೋಡಿ. ರಾಘು ಒಳಗಡೆ ಹೋಗಿ, ರಾಘವೇಂದ್ರ ನಡೀರಿ,
ನಡಿಯಮ್ಮ, ನಡಿಯ ನಡಿಯ.
ಬರ್ತೀರಾ?
ಇಷ್ಟು ಹೂವು ಬಿಟ್ಟಿದೆ, ಇಷ್ಟು ನನ್ನ ಗಿಡದ.
ಅಲ್ಲಿ ಇದ್ಯಾಕೆ ಹಿಂಗ್ ಕೂತಿದ್ದಾರೆ?
ಯಾಕೋ ಗೊತ್ತಿಲ್ಲ, ಏನಾಯ್ತು? What happen Raghavendra, what happen?
Come on come inside Raghu.
ನಾನು ಮನೆಗೆ ಹೋಗ್ತೀನಿ. ಹಾಂ,
ಫಸ್ಟು ನಮ್ಮ ರಾಘುಗೆ ತಿಂಡಿ ತಗೊಬನ್ನಿ, ಪಾಪ ನೋಡ್ತಾನೆ ಇರ್ತದೆ.
ಆಮೇಲೆ ಆಮೇಲೆ ಅಕೌಂಟಲ್ಲಿ ಎಷ್ಟಮ್ಮ ಇಟ್ಟಿದ್ಯಾ?
ಏನಿದ್ರೆ ಸಿದ್ದರಾಮಯ್ಯ ಕೊಟ್ಟಿರೋದು ಒಂದು 2,000 ರೂಪಾಯಿ ಬಂದೈತೆ ಅಷ್ಟೇ.
ಹಾಂ, ಬಂದ್ಬಿಡು. ಏನಕ್ಕೆ ಸುಳ್ಳು ಹೇಳ್ತೀಯ ನೀನು?
ಏನು
ಫೋನಲ್ಲೇ ಅಕೌಂಟಲ್ಲ, ಅಕೌಂಟ್ನ ಮೇಂಟೈನ್ ಮಾಡೋಕ್ಕೊಬ್ರನ್ನ ಇಟ್ಟಿದ್ಯಾ ಸ್ನೇಹ? ಅಕೌಂಟ್ನ ಮೇಂಟೈನ್ ಮಾಡೋಕ್ಕೊಬ್ರನ್ನ ಇಟ್ಬಿಟ್ಟವ್ರೆ. ಇಟ್ಬಿಟ್ಟು ಇಷ್ಟಕ್ಕೆ ಇಷ್ಟು ಕೊಟ್ಬಿಡಿ, ಇದಕ್ಕೆ ಇಷ್ಟು ಕೊಟ್ಬಿಡಿ ಅಂತ ಮಾತಾಡ್ತಾರೆ. ಹೇಳ್ಸಲ್ಲ ಅಂತ ಅನ್ಕೊಂಡಿದ್ಯಾ?
ಏನು ಅಕೌಂಟ್? ಏ ಇದು ಅದೇನು ಒಂದು ವರ್ಷ ಆಗಿತ್ತು. ಬ್ಯಾಂಕಲ್ಲಿ ಇದು ಮಾಡಿಸ್ಕೊಬ ಅಂತ ಕಳಿಸಿದ್ರು ವಿಮಲಾ ಮಿಸ್.
ಏನು ಮಾಡ್ಸೋಣ ಅಂತ?
ಅದೇನು ಇಂಟ್ರ್ ಮಾಡಿಸ್ಬೇಕು ಅಂತ.
ಓಹೋ, ನಿನ್ನ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಕೊಡು. ಇಲ್ಲೇ ಫೋನ್ ನಂಬರ್ ಹಾಕ್ಬಿಟ್ಟು ನಿನ್ನ ಅಕೌಂಟಲ್ಲಿ ಎಷ್ಟಿದೆ ಅಂತ ನಾನು ಚೆಕ್ ಮಾಡಿ ಹೇಳ್ತೀನಿ.
ಹ್ಞೂ.
ಹೇಳ ಈಗ.
ಬೇಡ, ಫೋನ್ ಮಾಡು ಅವಳಿಗೆ ಇಲ್ಲ.
ಇರು, ನಾನು ಕಲ್ತಿರೋ ವಿದ್ಯೆಲೇ ನಿನ್ಗೆ ಹೇಳ್ಬಿಡ್ತೀನಿ ಇವಾಗ.
ಹಾಂ, ಹೇಳು ಹೇಳು.
ಹೇಳ.
ಹೇಳು.
ಹಾಂ, ಆಯಿತು. ಒಂದು ಐದು
ಹಾಂ, ಆಯಿತು, ನೋಡ್ತೀನಿ ಈಗ.
ಫಸ್ಟು ಒಂದು ಬ್ಯಾಂಕ್ ಹೆಸರು ಹೇಳು ನನಗೆ.
ನನಗೆ ಬರೋಡ ಬ್ಯಾಂಕು.
ಬರೋಡ. ಓ ಅಪ್ಪ ರಾಯ್ರೇ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ.
ಹ್ಞೂ.
ಇವಾಗ ನೀವು ಕೊಟ್ಟಿರುವಂಥ ಹೊಸ ವಿದ್ಯೆಯಲ್ಲಿ ನಾನು ನಮ್ಮಮ್ಮನಿಗೆ ಒಂದು ಪರೀಕ್ಷೆ ಮಾಡಬೇಕು, ಅದು ಕೇಳಬೇಕು ಕರೆಕ್ಟಾಗಿ ನನಗೆ ಇದು ಮಾಡಪ್ಪ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನೀನು ದುಡ್ಡಿಟ್ಟಿದ್ಯಾ ಇಲ್ಲ ಅನ್ನೋದು ಕರೆಕ್ಟಾಗಿ ಹೇಳ್ತೀನಿ. ಆಮೇಲೆ ಫೋನ್ ನಂಬರ್ ಕೊಟ್ಟರೆ ಅಕೌಂಟ್ ಚೆಕ್ ಮಾಡ್ತೀನಿ, ಆಯಿತಾ?
ಹ್ಞೂ.
ನಾನು ಏನು ನುಡಿತೀನಿ ಅದು ಕರೆಕ್ಟಾಗಿ ಎಸ್ ಆರ್ ನೋ ಕರೆಕ್ಟಾಗಿ ಉತ್ತರ ಕೊಡಪ್ಪ. ಹಾಂ, thank you, thank you ಗುರುಗಳೇ. ಅಮ್ಮನ ವಿಷಯದಲ್ಲಿ ನಾನು ಕೇಳ್ತಾ ಇದ್ದೀನಿ, ಯಾವುದಮ್ಮ ಬ್ಯಾಂಕು?
ಬರೋಡ ಬ್ಯಾಂಕ್.
ಬರೋಡಾ ಬ್ಯಾಂಕಲ್ಲಿ ನಮ್ಮಮ್ಮ ದುಡ್ಡು ಇಟ್ಟಿದ್ದಾರಾ ಇಲ್ವಾ? ಫಸ್ಟು ಅದು ಕ್ವಶನ್ ನಂದು. ಇಟ್ಟಿದ್ಯಂತಮ್ಮ?
ಹ್ಞೂ. ಚೆಕ್ ಮಾಡು.
ಇಟ್ಟಿದೆಯಂತೆ.
ಅದೇ ಹೇಳಿದ್ನಲ್ಲ, ಸಿದ್ದರಾಮಯ್ಯ ಕಳಿಸಿರೋದೇನೋ ಒಂದು 2,000 6,000 ಬಂದಿದೆ.
ಹೌದಾ? ಇರು, ಅದನ್ನು ಚೆಕ್ ಮಾಡ್ತೀನಿ. ನಮ್ಮಮ್ಮ ಅಕೌಂಟಲ್ಲಿ ಅವ್ರು ಹೇಳಿರುವಷ್ಟು ದುಡ್ಡು ಇಟ್ಟಿದ್ದಾರಾ ಇಲ್ಲ ಜಾಸ್ತಿ ಇಟ್ಟಿದ್ದೀರಾ? ಜಾಸ್ತಿ ಇಟ್ಟಿದ್ದಾರೆ ಅಂದರೆ ಎಸ್ಸು, ಇಲ್ಲ ಅಂದರೆ ನೋ. ಅವ್ರು ಹೇಳಿದ್ದೆ ಸರಿ ಅಂದರೆ ಏ ಇಟ್ಟಿದ್ಯಂತಮ್ಮ, ದುಡ್ಡಿದೆಯಂತೆ ನಿನ್ನ ಹತ್ರ.
ಹೌದಾ? ಹೌದಾ?
ದುಡ್ಡು ಇಟ್ಟಿದೀಯಾ ನೀನು?
ಸರಿ. ಇದಕ್ಕೂ ಎಷ್ಟು ಈಗ ಅದೇನೋ ಬ್ಯಾಂಕಿಂದು ಇದು ಮಾಡ್ತೀನಿ ನೋಡು.
ಹಾಂ, ಎಷ್ಟು ಬ್ಯಾಂಕ್ ಇದ್ದಾವು?
ಅದೊಂದೇ, ಇನ್ಯಾವ ಬ್ಯಾಂಕು ಎಲ್ಲ ತೆಗ್ದೆ. ಇದು DCC bank ಎಲ್ಲನೂ ಅಲ್ಲೇ ಕಟ್ಟ ಸಂಬಳ ತಗೋತಿದ್ವಲ್ಲ, ಕ್ಯಾನ್ಸಲ್ ಮಾಡಿ.
ಹಾಂ, ನಮ್ಮಮ್ಮನಿಗೆ ಈಗ ಅಕೌಂಟು ಎಷ್ಟಿದೆ ಪ್ರೆಸೆಂಟ್? ಎಷ್ಟು ಅಕೌಂಟ್ ಇದೆ? ಎರಡು ಇದೆಯಾ, ಮೂರು ಇದೆಯಾ, ಒಂದಿದೆಯಾ? ಮೂರಿದೆ ಅಂದರೆ ಇದು ಹಾಂ
ಹ್ಞೂ. ಮೂರರಲ್ಲಿ ಇಲ್ಲೊಂದದೆ. ಇನ್ನೊಂದು.
ಕೇಳ್ತಾವನಿರು, ಇಲ್ಲಿ ಹೇಳುತ್ತೆ ನಿನ್ಗೆ ಮೂರು ಅಕೌಂಟ್ ಮೇಂಟೈನ್ ಮಾಡ್ತಿದ್ದೀಯ, ಎರಡು ಮಾಡ್ತಿದ್ಯಾ, ಒಂದು ಮಾಡ್ತಿದ್ಯಾ ಅಂತ.
ಹಾಂ, ಆ ಥರ ಕೇಳು.
ನಮ್ಮಮ್ಮನ ಅಕೌಂಟಲ್ಲಿ, ನಮ್ಮಮ್ಮನ ಅಕೌಂಟು ಎರಡು ಇದೆಯಾ, ಮೂರು ಇದೆಯಾ, ಒಂದಿದೆಯಾ? ಮೂರಿದೆ ಅಂದರೆ ಸ್ಟ್ರೈಟು, ಎರಡಿದೆ ಅಂದರೆ ರೈಟು, ಇಲ್ಲ ಒಂದಿದೆ ಅಂದರೆ ಲೆಫ್ಟು. ಕರೆಕ್ಟಾಗಿ ನನಗೆ ಉತ್ತರ ಕೊಡಬೇಕು.
ಹ್ಞೂ.
ಮೂರು.
ಅದೇ ಮೂರರಲ್ಲಿ ಇಲ್ಲೊಂದದೆ ಬೆಂಗಳೂರಲ್ಲಿ.
ಹಾಂ, ಕರೆಕ್ಟ್ ತಾನೇ? ಸತ್ಯ ತಾನೇ ನಾನು ಹೇಳಿದ್ದು?
ನಾನೇನು ಅದೇ ಸಂಬಳ ತಗೋತಿದ್ನಲ್ಲ, ಆ ಬ್ಯಾಂಕಿಗೆ ಏನು 10 ರೂಪಾಯಿ ಹಾಕ್ತಾಯಿಲ್ಲ ನಾವು.
ಹಾಂ, ಹೌದಾ?
ಹ್ಞೂ, ಇಲ್ಲ, ಈ ಬರೋಡ ಬ್ಯಾಂಕಲ್ಲಿ.
ಸರಿ ಇರು, ಒಂದೊಂದು ಬ್ಯಾಂಕ್ ಅಕೌಂಟ್ ಹೆಸ್ರು ಹೇಳು, ನಾನು ಯಾವ ಬ್ಯಾಂಕಲ್ಲಿ ನೀನು ಕರೆಕ್ಟಾಗಿ ದುಡ್ಡಿಟ್ಟಿದ್ಯಾ ಅಂತ ಹೇಳ್ತೀನಿ.
ಹೌದೇ? ತಗೋ, ಎಲ್ಲಿ ಕೂಡ ನೀನು ಅಕೌಂಟ್ ತೆಗಿ.
ಬ್ಯಾಂಕ್ ಹೆಸ್ರು ಹೇಳೇಮ್ಮ.
ಬರೋಡ ಬ್ಯಾಂಕ್.
ಬರೋಡಾ ಬ್ಯಾಂಕಲ್ಲಿ ನಮ್ಮಮ್ಮ ದುಡ್ಡು ಇಟ್ಟಿದ್ದಾರಾ ಇಲ್ವಾ ಕರೆಕ್ಟಾಗಿ? ಎಸ್ ಆರ್ ನೋ? ಈಗ ಇನ್ನೊಂದು ಬ್ಯಾಂಕ್ ಹೆಸ್ರು ಹೇಳು.
ಇನ್ನೊಂದೇ.
ಹಾಂ.
DCC bank.
DCC bank. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ. DCC ಬ್ಯಾಂಕಲ್ಲಿ ನಮ್ಮಮ್ಮ ಅವರು ಫುಲ್ಲು ದುಡ್ಡು ಅದರಲ್ಲೇ ಮೇಂಟೈನ್ ಮಾಡ್ತಿದ್ದಾರಾ? ಅದರಲ್ಲಿ ಇದೆಯಾ? ಕರೆಕ್ಟಾಗಿ ನನಗೆ ಉತ್ತರ ಕೊಡಬೇಕು. ಎಸ್ ಆರ್ ನೋ, ದುಡ್ಡು ಇದೆಯಾ ಇಲ್ವಾ? ನಿನ್ನ ಬ್ಯಾಂಕಲ್ಲಿ ಸಮಸ್ಯೆ ಕಾಣ್ತಿದೆ.
ಇಲ್ಲ.
ಇದೆ.
ಚೆಕ್ ಮಾಡ್ತದೆ ಇರು. ಇದೆಯಾ ಇಲ್ವಾ ಕರೆಕ್ಟಾಗಿ ತೋರಿಸ್ಬೇಕು.
ತೋರ್ಸಪ್ಪ.
ಇಟ್ಟಿದಾರಾ ಇಲ್ವಾ?
ಆಯ್ತು.
ಬಂದೇ ಮಾಡ್ಬಿಟ್ಟಿದ್ಯಲ್ಲಮ್ಮ ದುಡ್ಡನ್ನ.
ಏನಾಗಿದೆ ಅದು?
ಬಂಧನ ಮಾಡ್ಬಿಟ್ಟಿದ್ಯಾ.
ಹಂಗಂದ್ರೇನು? ಬಂಧನ ಅಂದರೆ ಖಾಲಿ ಆಗೋದೆ ಅಂತ.
ತಡಿ ಥರ ಆಗ್ತೀಯಾ?
ಇಲ್ಲ.
ಬಂಧನ ಅಂದ್ರೆ ಖಾಲಿ ಆಗ್ಬಿಟ್ಟಿದ್ಯಾ?
ಹ್ಞೂ.
ಇರು ನೋಡ್ತೀನಿ. DCC ಬ್ಯಾಂಕಲ್ಲಿ ನಮ್ಮಮ್ಮ ದುಡ್ಡು ಇಟ್ಟಿದ್ದಾರಾ ಇಲ್ವಾ? ಕರೆಕ್ಟಾಗಿ ಉತ್ತರ ಕೊಡಬೇಕು. ಹ್ಞೂ, ಎಸ್ ಆರ್ ನೋ. ಏ, ಆ ಬ್ಯಾಂಕಲ್ಲೇ ಸಮಸ್ಯೆ ಇದೆಯಂತೆ. ಏನೋ ಸಮಸ್ಯೆ ತೋರಿಸ್ತಿದ್ಯಮ್ಮ.
ಅಲ್ಲಿಲ್ಲ, ನಾನು ಕಟ್ಟಿದ್ರಲ್ವೇ.
ಹೌದಾ?
ದುಡ್ಡು.
ಹೌದಾ?
ಅಂದರೆ ಇಲ್ಲಿ ಅಂದಿದ್ರಲ್ಲ, ಮೂರು ಬ್ಯಾಂಕು ನಾಲ್ಕು ಬ್ಯಾಂಕ್ ಹಂಗೆಲ್ಲ ಇದು ಮಾಡಬಾರ್ದು ಅಂದ್ರಲ್ಲ, DCC ಬ್ಯಾಂಕ್ನ ನಾನು ಇದು ಮಾಡಿಬಿಟ್ಟೆ.
ಇರು, ಕರೆಕ್ಟಾಗಿ ಕೇಳ್ತೀನಿ. ಒಟ್ಟಿನಲ್ಲಿ ಖಾಲಿ ಅಂತಲೇ ತೋರಿಸ್ತಿದೆ ಅನಿಸುತ್ತೆ ಇದು. ಪೂಜ್ಯ ರಾಘವೇಂದ್ರಾಯ ಕರೆಕ್ಟ್ ಇಲ್ಲ ಉಂಟು ಅಷ್ಟೇ ಹೇಳಪ್ಪ. ಅದು ಏನು ನೀನು ಸರ್ಕಲ್ ತೋರಿಸ್ಬೇಡ ನನಗೆ. ಇದೇ ಇಲ್ಲ ಅನ್ನೋದು ಎಸ್ ಆರ್ ನೋ ಕೊಟ್ಬಿಡು ಅಷ್ಟೇ. ಇದೇ ಇಲ್ಲ, ಇಲ್ಲಂತೆ. ಖಾಲಿ ಅಂತ.
ಹ್ಞೂ.
ಸುತ್ತ ರೌಂಡ್ ಮಾಡಿದ್ದು ಖಾಲಿ ಅಂತ ಬಂತು, ಈಗಿಲ್ಲ ಅಂತ ಬಂತು. ಇನ್ನೊಂದು ಯಾವುದು?
ಇನ್ನೊಂದು.
ಕರ್ನಾಟಕ ಬ್ಯಾಂಕು.
ಇಲ್ಲಿ ಕರ್ನಾಟಕ.
ಹಾಂ, ಹೇಳಿ. ನಮ್ಮಮ್ಮ ಕರ್ನಾಟಕ ಬ್ಯಾಂಕಲ್ಲಿ ದುಡ್ಡು ಇಟ್ಟಿದ್ದಾರಾ ಇಲ್ವಾ? ಕರೆಕ್ಟಾಗಿ ತೋರ್ಸಪ್ಪ. ಖಾಲಿ, ಅಕೌಂಟಲ್ಲಿ ಏನು ಇಲ್ಲ ಅಂತ. ಕರೆಕ್ಟ್. ಖಾಲಿ. ಪರ್ಸ್ನಲ್ ಆಗಿ ನೀನು ದುಡ್ಡು ಇಟ್ಕೊಂಡಿದ್ಯಾ ಊರಲ್ಲಿ ಅಂತ ಕೇಳ್ತೀನಿ.
ಆ ಇದರಲ್ಲಿ ಒಳಗೆ ಚಿಲ್ಲರೆ ಕಾಸು 1,500 ರೂಪಾಯಿ.
ಪೂಜೆ ಇರು ಇರು. ನಮ್ಮಮ್ಮ ಪರ್ಸ್ನಲಿ ಏನಾದರೂ ಜಾಸ್ತಿ ದುಡ್ಡು ಇಟ್ಟಿದ್ದಾರಾ? ಎಸ್ ಆರ್ ನೋ ಕರೆಕ್ಟಾಗಿ ಹೇಳ್ಬೇಕು. ಎಸ್ ಆರ್ ನೋ, ಜಾಸ್ತಿ ದುಡ್ಡು ಇಟ್ಟಿದ್ದಾರಾ ಇಲ್ವಾ? ಇದ್ದಾರೆ, ಇಟ್ಟಿದ್ದಾರೆ ಅಂದರೆ ಎಸ್ಸು, ಇಲ್ಲ ಅಂದರೆ ನೋ. ಮಂಜಮ್ಮನವರು ಏನೋ ಸ್ವಲ್ಪ ಮಟ್ಟಿಗೆ ಇಟ್ಟಿದ್ಯಾ ಅಂತ ಬರ್ತೀನಿ.
ಇಲ್ಲ, ಅಷ್ಟೇ. ನೀನು ಹೇಳ, ನಾನೇನು ಹೇಳಿದೆ ಅದು ನಿಜ.
ಹೌದಾ? ನೋಡ್ರಿ.
ಹಿಂಗ್ ಊರಲ್ಲಿ ಹಿಂಗೆ ಸಮಸ್ಯೆ ಹಿಂಗ್.
ಗೊತ್ತಾಗುತ್ತೆ. ಬಡ್ಡಿ ಕೊಟ್ಟಿದ್ಯಾ ಅಂತ ನೋಡ್ತೀನಿ.
ಬಡ್ಡಿಗೆ ಒಂದು 20,000.
ಏನೋ ಕೇಳ್ತೀನಿ ಇಲ್ಲಿ. ನಮ್ಮಮ್ಮ ಇಂಟ್ರೆಸ್ಟ್ಗೆ ಏನಾದರೂ ದುಡ್ಡನ್ನ ಬಿಟ್ಟಿದಾರಾ? ಕರೆಕ್ಟಾಗಿ ಇಲ್ಲಿ ಉತ್ತರ ಕೊಡ್ಬೇಕಪ್ಪ. ಇದೆ ಅಂದ್ರೆ ಹೇಳಿ, ಇಲ್ಲ ಕರೆಕ್ಟಾಗಿ ಹೇಳಿ. ಬಡ್ಡಿ ಕೊಟ್ಟಿದ್ದಾರಾ ನಮ್ಮಮ್ಮ ದುಡ್ಡನ್ನ? ಎಸ್ ಆರ್ ನೋ. ಕೊಟ್ಟಿದ್ಯಾ? ತೋರಿಸ್ತಿದೆ ಇಲ್ಲಿ ನನಗೆ.
ಹ್ಞೂ.
ಬಡ್ಡಿ ಕೊಟ್ಟಿದ್ಯಾ? ಇರು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಮಮ್ಮಿ, ಏನ್ ತೋರಿಸ್, ಏನ್ ಕೇಳ್ತಿದ್ಯಾ?
ಬಡ್ಡಿ ಕೊಟ್ಟವ್ರೆ ದುಡ್ಡು.
ಹ್ಞೂ, ಕೊಟ್ಟಿದ್ದಾರೆ.
ಹಾ, ಕೊಟ್ಟಿದ್ದಾರೆ. ನಿನಗೆ ಹೆಂಗೆ ಗೊತ್ತು?
ಮಗ, ನಿಂಗೆ ಹೇಳಿಲ್ಲ ಮಗ? ಮಗ,
ನಿನಗೆ ಹೆಂಗೆ ಗೊತ್ತು?
ಕೊಟ್ಟಿದ್ದಾರೆ.
ಹೇಳ್ತೀನಿ ಕೇಳು. ಹಾಂ, ಹೇಳ್ತೀನಿ ಕೇಳಿ, ಹೇಳಿದೆ ಕಣ.
ನಿನಗೆ ಹೆಂಗೆ ಗೊತ್ತು ಬಡ್ಡಿ ಕೊಟ್ಟಿರೋದು? ಸಿಗಾಕೊಂಡ್ರು, ಸಿಗಾಕೊಂಡ್ರು.
18,000 ಏ ಹೇಳ್ತೀನಿ ಕೇಳಿ, ಹಾಕಿಸ್ಕೊ ಅಂತ ನಾನು ಹೇಳಿದ್ದು.
ನೋಡ್ದಾ, ಸಿಗಾಕೊಂಡೆ ನೋಡು. ನನ್ಗೆ ರಾಯರು ಕೊಟ್ಟಿರೋ ವಿದ್ಯೆಯಿಂದ ಎಲ್ಲ ಹೆಂಗ್ ಸಿಗಾಕೋತಾ ಇದ್ದೀರಾ ಮನೆ ಒಳಗಡೆ. ಹಾ.
ಅಷ್ಟೇ, ಇನ್ನೇನು?
ಅದೇ ಅದು ಗೊತ್ತಿತ್ತು ತಾನೆ.
ಇರು ಇರು.
ಇನ್ನೆಲ್ಲೂ ಇಲ್ಲ, ಇನ್ಯಾವ ದುಡ್ಡು ಇಲ್ಲ, ಏನಿಲ್ಲ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ. ಈಗ 3 ಕ್ವಶನ್ಸ್ ಇದೆ ನನ್ನ ಮನಸ್ಸಲ್ಲಿ, ಅದು ಕರೆಕ್ಟಾಗಿ ಒಂದು ಆನ್ಸರ್ ಕೊಡಪ್ಪ. 20,000 ಬಡ್ಡಿ ಕೊಟ್ಟಿದ್ದಾರ, 50,000 ಕೊಟ್ಟಿದ್ದಾರ, 1 ಲಕ್ಷ ಕೊಟ್ಟಿದ್ದಾರ? 1 ಲಕ್ಷ ಅಂದರೆ ಎಸ್ಸು, ಇಲ್ಲ ಒಂದು 50,000 ಅಂದರೆ ಮೇ ಬಿ, ಇಲ್ಲ 20,000 ಅಂದರೆ ನೋ. ಇಷ್ಟು 3 ಕೊಟ್ಟಿದ್ದೀನಿ, ಮೂರಲ್ಲಿ ಯಾವುದಾದ್ರೂ ಕೊಡಿ. ಓ, ಮೇ ಬಿ ಅಂತೆ.
1 ಲಕ್ಷ ಕೊಟ್ಟಿದ್ಯಾ?
ಅಲ್ಲಲ್ಲ, 50 50.
50.
ಖಂಡಿತ ಇಲ್ಲ, ಖಂಡಿತ ಇಲ್ಲ.
50 50 ಮೇ ಬಿ ಅಂತ ತೋರಿಸ್ತಿದ್ದೆ. ನಾನು ಏನು ಕೇಳಿದೆ ಸ್ನೇಹ?
ನನ್ನ 50, ಒಂದು 50 30,000 ರೂಪಾಯಿ ಇದರಲ್ಲಿ ಇಲ್ಲಿಗೆ ಖರ್ಚು ಮಾಡಿಕೊಂಡೆ, ನಿಮ್ಮ ಮಮ್ಮಿಗೆ ಕೊಟ್ಟೆ. ಅಷ್ಟು ಬಿಟ್ಟರೆ ಇನ್ನಿಲ್ಲ ಮಗ.
ಹೋಗ್ಲಿ ಬಿಡು. ಏನ್ ಮಾಡ್ಬೇಕು?
ಅವಳು ಕೊಡ್ತೀನಿ ಕೊಡ್ತೀನಿ ಅಂದ್ಲಲ್ವೇ, ಅದಕ್ಕೆ ನಾನು ನಿನ್ನ ಅಕೌಂಟ್
ಪೂಜ್ಯ ರಾಘವೇಂದ್ರ, ಕರೆಕ್ಟಾಗಿ ಹೇಳಪ್ಪ. 50,000ನ, 1 ಲಕ್ಷನ, 20,000ನ? 50 ಆದ್ರೆ ಮೇ ಬಿ, 1 ಲಕ್ಷ ಅಂದ್ರೆ ಎಸ್ಸು, ಇಲ್ಲ ಅಂದ್ರೆ ನೋ.
ಹೇಳ್ರಪ್ಪ.
ಕರೆಕ್ಟಾಗಿ ನನ್ಗೆ ಉತ್ತರ ಕೊಡಬೇಕು. ಏ ಇಲ್ಲ, ಮೇ ಬಿ ಅಂದ್ರೆ 50 ಬರ್ತಿದೆ. ಸುಳ್ಳು ಹೇಳ್ತಿದ್ಯಾ ನೀನು?
ಇಲ್ಲ, 50 ಇಲ್ಲ, ಏನಿಲ್ಲ.
ನೀನು ಒಪ್ಕೊಳ್ಳೋದು ಇಲ್ಲ ಬಿಡು, ಯಾಕೆಂದ್ರೆ ನೀನು ಕಳ್ಳಿ.
ಕಳ್ಳಿ ಅಲ್ಲ, ಅವಳಿಗೆ ಹೇಳದ್ನಲ್ಲ 18.
ನೀನು ದುಡ್ಡಿನ ವಿಷಯ ಹೇಳಲ್ಲ. ಎಲ್ಲರೂ ಅಷ್ಟೇ ಅಮ್ಮ, ದುಡ್ಡಿನ ವಿಷಯನ ಹೇಳಲ್ಲ, ಎಲ್ಲರೂ ಇಟ್ಕೊಂಡಿರ್ತಾರೆ.
ಯಾರು ಅಲ್ಲಿ ಯಾರು ಸೌಮ್ಯ, ಅಲ್ಲಿ ಯಾರು
ಎಲ್ಲ ಅಮ್ದಿರು ಅಷ್ಟೇ,
ಸೊ
ಕೊಡ್ತಾರಲ್ಲಿ?
ಎಲ್ಲ ಅಮ್ದಿರು ಅಷ್ಟೇ.
ಸಾಕು. ನಮ್ಮಮ್ಮಿ ಇಟ್ಕೊಂಡಿಲ್ಲ ಬಿಡು.
ಈಗ ನೀನು ಅಮ್ಮ ಅಲ್ವೇ, ನೀನು ಎಷ್ಟು ಇಟ್ಟಿದ್ಯಾ?
ನಮ್ಮಮ್ಮಿ ಇಟ್ಕೊಂಡಿಲ್ಲ ಬಿಡ.
ಸ್ನೇಹ, ನೀನೇ ಕರೆಕ್ಟಾಗಿ. ನಾನು ಎಷ್ಟು ಇಟ್ಕೊಂಡಿದ್ದೀನಿ? ನಮ್ದು ಏನೇ ಇದ್ರು ಮುಖಾಮುಖಿ ವ್ಯವಹಾರಗಳು ನಮ್ಮಿಬ್ರದು.
ಹಂಗೆ ಹ್ಞೂ.
ಹೌದೇ? ಏನು
ಮುಖಾಮುಖಿ ವ್ಯವಹಾರ ಮಾಡ್ತೀವಿ. ಅವಳ ಸಂಬಳ ಬತ್ತಾ, ಮಮ್ಮಿ ನನ್ಗೆ ಇಷ್ಟು ಬತ್ತು ಇಂಥ ವ್ಯವಹಾರ ಅಂತಾಳೆ. ನನಗೆ ಸಂಬಳ ಬತ್ತಾ, ನಾನು ವ್ಯವಹಾರ ಅಂತೀನಿ. ನೀನೇನು ಹೇಳೋದೇ ಇಲ್ಲ, ಸೀಕ್ರೆಟ್ ಬೇಡ.
ಸಿದ್ದರಾಮಯ್ಯ ಕೊಡೋದು ದುಡ್ಡಲ್ಲೇ ಕಾರ್ಗೆ, ಈ ಕಡೆಯಿಂದ ಹೋದ್ರೆ ಕಾರ್ಗೆ 3,500 ನೀನೇ ಕೊಡ್ತೀಯಪ್ಪ.
ಫ್ಲೈಟ್ ಮಾಡ್ಕೊಬಿಡು ನೆಕ್ಸ್ಟು.
ಫ್ಲೈಟ್.
ಮತ್ತು ಖರ್ಚು ಇಷ್ಟು ಬಿಟ್ಟರೆ ಇನ್ನೇನು?
ಈಗ ಬತ್ತಾ, ಈ ತಿಂಗಳು ಸಂಬಳಗಳು ಬತ್ತಾ, ಕೂತ್ಕೊಂಡು ಯಾರ್ಯಾರು ಕೊಡಬೇಕು, ಏನೇನು ಮಾಡಬೇಕು ಕ್ಲಿಯರ್ ಮಾಡ್ಕೋತೀವಿ.
ಹ್ಞೂ
ಈಗಾಗಲೇ ಕ್ಲಿಯರ್, ಅವಳ ಸಂಬಳ ಬತ್ತು, ನನ್ನ ಸಂಬಳ ಬತ್ತು, ಕ್ಲಿಯರ್ ಮಾಡಿಕೊಂಡು.
ಹ್ಞೂ
ಈಗ ಯಾವುದು ಏನೂ ಇಲ್ಲ. ಇನ್ನೇನು ಸಂಸಾರಕ್ಕೆ ಏನು ಬೇಕು? ರೇಷನ್ ಬೇಕಾ, ಅಕ್ಕಿ ಬೇಕಾ, ಬೇಳೆ ಬೇಕಾ, ಅಷ್ಟೇ. ಅಷ್ಟಕ್ಕೆ ಮಾತ್ರ ನಾವು ಇಟ್ಕೋತೀವಿ. ಇದ್ದದ್ದೆಲ್ಲ ಕ್ಲಿಯರ್ ಮಾಡ್ತೀವಿ. 10 ರೂಪಾಯಿ ಇಟ್ಕೊಳ್ಳಲ್ಲ.
ಹ್ಞೂ
ನಿನ್ಗೆ ಹಾಸ್ಪಿಟ್ಲಿಗೆ ಖರ್ಚು ಬೇಕಾ, ನಿಂಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂದರೆ 3,000ರಿಂದ 4,000 ಬೇಕು.
ಓಕೆ, ಸರಿ.
ಹ್ಞೂ
ಏನು ಮಾಡಲಿ?
ಸರಿ ಸರಿ, ಇವಾಗ
ಏನೋ ನೋಡು, ಒಂಚೂರು ಕೊಡು, ಕರುಣೆ ತೋರಿಸು ನಮಗೋಸಿಯ.
ಹ್ಞೂ
ಉಸಿರೇ ಬತ್ತಿಲ್ಲ.
ಇಲ್ಲ, ಅಷ್ಟೇ ಇರೋದು.
ಈಗ ನೀನು ಹಾಸ್ಪಿಟ್ಲಿಗೆ ಎಷ್ಟು ಖರ್ಚು ಮಾಡಿದ್ದೀನಲ್ಲ, ಅದ್ರಲ್ಲಿ ಅರ್ಧ ಕೊಟ್ಬಿಡು.
18,300 ರೂಪಾಯಿ. ಫೋನ್ ಮಾಡಿ ಕೇಳಿದ್ರು ಹಂಗೆ ಇರಬೇಕು ನೀನು.
ಯಾರು? ಯಾರ ಹತ್ರ? ಏನು ಸಿಂಪಲಾಗಿ ರೆಡಿ ಆಗೋದು. ಹೆಂಗೆ ರೆಡಿ ಆಗ್ತೀನಿ ಅಂದರೆ, ಏನು ಕ್ರೀಮೆಲ್ಲ ಹಾಕಲ್ಲ ಜಾಸ್ತಿ ನಾನು ಹಂಗೆಲ್ಲ. ಈ ಕ್ರೀಮ್ ಹಾಕ್ತೀನಿ ಫೇಸ್ಗೆ ಅಷ್ಟೇ. ಈ ಕ್ರೀಮ್. ಮೇಕಪ್ ಎಲ್ಲ ಅಷ್ಟೊಂದೆಲ್ಲ ಮಾಡಲ್ಲ, ಕಮ್ಮಿ.
ಇಷ್ಟು ಸಿಂಪಲಾಗಿ ರೆಡಿ ಆದೆ. ಹೇರ್ ಸ್ಟೈಲ್ ಹಿಂಗೆ ನಾನೇ ಮಾಡಿಕೊಂಡೆ. ಹೆಂಗಿದೆ ಏನೋ ಗೊತ್ತಿಲ್ಲ. ಜಸ್ಟ್ ಒಂದೆರಡು ಪಿನ್ನ ಹಾಕಿ ಸುಮಾರಾಗಿ ಮಾಡ್ಕೊಂಡಿದ್ದೀನಿ. ಯಾವಾಗ ಕಳ್ಕೊಂಡು ಬಿದ್ದೋಗುತ್ತೋ ಗೊತ್ತಿಲ್ಲ. ಮೇಕಪ್ಪು ಇಷ್ಟೇ. ಕಣ್ಕಪ್ ಒಂದು ಹಾಕ್ಕೊಂಡಿಲ್ಲ, ಹಾಕೋತೀನಿ ಈಗ. ಕಣ್ಕಪ್ ಹಾಕೊಂಬಿಡ್ತೀನಿ. ರೆಡಿ ಆದೆ. ಪಿನ್ನೊಂದು ಮಾಡ್ಕೋಬೇಕಷ್ಟೆ. ಪಿನ್ನೊಂದು ಮಾಡಿಕೊಂಡ್ರೆ ಮುಗೀತು. ಬ್ಲೌಸು ಡಿಸೈನ್ ಈ ಸಲ ಈ ಥರ ಹೊಲ್ಸಿದೆ. ಈ ಡಿಸೈನು ಚೆನ್ನಾಗಿ ಹೊಲ್ದಿದ್ದಾರಲ್ಲ ಬ್ಲೌಸ್ ಡಿಸೈನ್, ಗ್ರಿಪ್ಪಾಗಿ ಕೂತ್ಕೊಳ್ಳಿ. ಹಿಂದೆಗಡೆ ಸೀರೆ ಪಿನ್ ಇಲ್ಲಿ ಮಾಡಿ, ನೆಕ್ಸ್ಟು ಯಾವುದಾದ್ರು ಮಿಡಲ್ಲ ಕೆಳಗಡೆ ಒಂದು ಪಿನ್ ಹಾಕಬೇಕು.
ಕೆಳಗಡೆ.
ಬ್ಲೌಸ್ ಕೆಳಗಡೆ, ಫುಲ್ ಕೆಳಗಡೆ ಹಾಕಿದರೆ ನೀಟಾಗಿ ಕೂತ್ಕೊಳ್ಳುತ್ತೆ ಸ್ಯಾರಿ. ಜಾರಲ್ಲ, ಹಿಂಗೆ ದಬಾ ಕೊಡುತ್ತಲ್ಲ, ದಬಾ ಕೊಡಲ್ಲ. ಕನ್ನಡದಲ್ಲಿ ಮಾತಾಡ್ತಿದ್ದೀನಿ.
ಓಕೆ.
ಸರಿ, ಹೋಗೋಣ ಹೋಗೋಣ.
ಮನೆ ಮೇಲೆ. ಬಣ್ಣ ಎಲ್ಲ.
ಶೂಟಿಂಗ್ಗೆ ರೆಡಿ ಆಗ್ತಾಯಿದ್ದೀವಿ, ಶೂಟಿಂಗ್ ಮಾಡೋಕ್ಕೆ.
It's nail polish.
Shooting ಹೋಗೋಕ್ಕೆ ಅದಕ್ಕೆ ಕೈಗೆ ಕಲರ್ ಕಲರ್ ಬಣ್ಣ ಹಾಕ್ತಿದ್ದಾರೆ. ಬಣ್ಣ ಹಾಕಿಸ್ಕೊತಿದ್ದೀನಿ.
ಇದು ಯಾವ ಕಲರ್ ಮ್ಯಾಮ್ ಇದು?
ಅದು ರೆಡ್ ಕಲರು.
ಅಯ್ಯೋ.
ಅಯ್ಯೋ, ನನಗೆ ಹಂಗೆಲ್ಲ ಏನಿದಿಲ್ಲಮ್ಮ. ಮ್ಯಾಚಿಂಗ್ ಮ್ಯಾಚಿಂಗ್ ಸೀರೆ ಮ್ಯಾಚಿಂಗ್ ಎಲ್ಲ ಹಾಕೋಬೇಕು ಅಂತ.
ಅಷ್ಟೊಂದು ಕಲರ್ ಇದೆ.
ಯಾವ್ದು ಸಿಗುತ್ತೆ ಅದನ್ನು ಸುಮ್ಮನೆ ಉಗುರಿಗೆ ಬಳ್ಕೊಳ್ಳೋದಷ್ಟೆ.
ಕಾಲು ಕಾಲು
ಕಾಲ್ಗೇನು ಬೇಡ ಅಂದ್ಕೋತೀನಿ.
ಇಲ್ಲ.
ಹೋಗಲಿ, ಹಾಕು, ಒಳ್ಳೇದಾಗಲಿ.
ನೀಟಾಗಿ ಇದು ಮಾಡಿಲ್ಲ, ರಿಮೂವ್ನು ಮಾಡಿಲ್ಲ.
ಏನು ಏನ ಅದಾ? ಇರಲಿ ಬಿಡು, ಪರವಾಗಿಲ್ಲ. ಏನು, ಅಯ್ಯೋ ಪರವಾಗಿಲ್ಲ. ಉಗುರು ಬಣ್ಣ ಎಲ್ಲ ಹಾಕ್ತೀಯ.
ಅದು ಒಂದ್ಸಲಿ ಆನ್ಲೈನಲ್ಲಿ ನಾವೇ ಮನೆಯಲ್ಲೇ ಮಾಡ್ಕೊಬೋದು ಅದನ್ನು.
ಪೆಡಿಕ್ಯೂರು, ಹಾಂ ಪೆಡಿಕ್ಯೂರ್.
ಪೆಡಿಕ್ಯೂರಿ ಕಾಲ್ಗೆ ಯಾಕೆ ಹಾಕ್ತಾರೆ? ರಾಗೋಗಿ ತಿನ್ನಿಸ್ತಾರೆ.
ಹಾಕು, ಚಂದವಾಗಿ ಹಾಕು.
ನಾವು ಎಲ್ಲಿ ಬಂದಿದ್ದೀವಿ ಅಂದರೆ ವಿಡಿಯೋ ಮಾಡೋಕ್ಕೆ. ಮೇಡಮ್ ಫುಲ್ ರೆಡಿ ಇದ್ದಾರೆ ವಿಡಿಯೋ ಮಾಡೋಕ್ಕೆ ಈಗ.
ನಾನು ಇಲ್ಲಿ ಕೆರೆ ಹತ್ರ ಬಂದಿದ್ದೀನಿ ವಿಡಿಯೋ ಮಾಡೋಣ ಅಂತ. ಲೊಕೇಶನ್ ಅಂತೂ ಸೂಪರ್ ಆಗಿದೆ. ನನಗಂತೂ ತುಂಬಾನೇ ಇಷ್ಟ ಆಯ್ತು. ವಿಡಿಯೋ ಮಾಡ್ಕೊಳ್ಳೋರಿದ್ರೆ ಸಾಕು, ಆರಾಮಾಗಿ ಹಿಂಗೆ ಒಳ್ಳೊಳ್ಳೆ ಲೊಕೇಶನ್ಗೆ ಬಂದು ವಿಡಿಯೋ ಮಾಡ್ಬೋದು. ತೋರ್ಸು ಸ್ನೇಹ.
ಫೈನಲಿ ಶೂಟ್ ಆಯಿತು.
ಫೈನಲಿ ವಿಡಿಯೋ ಶೂಟ್ ಆಯ್ತು.
ಫೈನಲಿ ಶೂಟ್ ಆಯಿತು.
ಈಗ ಮನೆ ಕಡೆ ಹೋಗ್ತಾ ಇದೀವಿ. ಪಾರ್ಕಲ್ಲಿ ಸಿಕ್ಕಾಪಟ್ಟೆ ಹೂವು ಎಲ್ಲ ಇತ್ತು, ಕಿತ್ಕೊಳಕ್ ಆಗಿಲ್ಲ.
ಫೈನಲ್ ಆಗಿ ಈ ಸ್ಲಿಪ್ಪರ್ ಸ್ಟ್ಯಾಂಡ್ ತೊಗೊಂಡ್ವಿ. ನಂದಂತೂ ಸ್ಲಿಪ್ಪರ್ ಇಲ್ವೇ ಇಲ್ಲ. ಇದೇನೇ ಇದ್ರು ನಮ್ಮ ಮೇಡಮ್ ಅವ್ರದ್ದು. ಮೇಡಮ್ ಅವ್ರಿಗೆ ಬಟ್ಟೆ ಹೆಂಗೆ, ಮೇಡಮ್ ಅವ್ರಿಗೆ ಅಷ್ಟೇ ಇದು ತೊಗೊಂಡಿರೋದು, ನನಗಂತೂ ಅಲ್ವಾ. ನಾನು ಒಂದು ಜೊತೆ ಚಪ್ಪಲಿ ತೊಗೊಂಡ್ರೆ ಅದು ಕಿತ್ತೋಗ್ಬಿಟ್ರೆ ನೆಕ್ಸ್ಟ್ ಇನ್ನೊಂದು ಜೊತೆ. ಈಗ ಸದ್ಯಕ್ಕೆ ಅವ್ರಿಗೆ ಬಟ್ಟೆ ಹೆಂಗೆ ಇಟ್ಕೊಂಡಿರ್ತಾರೋ ಹಂಗೆ ಮ್ಯಾಚಿಂಗ್ ಮ್ಯಾಚಿಂಗ್ ಸ್ಲಿಪ್ಪರು ಇಟ್ಕೊಂಡಿರ್ತಾರೆ. ಇನ್ನೇನು ಮಾಡೋದು, ಸದ್ಯಕ್ಕೆ ಇದು ತೊಗೊಂಡಿದ್ವಿ. ಇದು ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನೆಕ್ಸ್ಟು ಅದನ್ನೆಲ್ಲ ಜೋಡಿಸ್ದಾಗ ಗೊತ್ತಾಗ್ಬಿಡುತ್ತೆ.
ಓಕೆ.
ನೋಡು.
ನೀನೇ ಶಾಂಪು.
ನಮ್ಮ ರಾಘುಗೆ ಯಾವ ಬ್ರ್ಯಾಂಡು ಶಾಂಪು ತಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ.
ಓಕೆ.
ಸ್ಮೆಲ್ಲು ಅವನು ಊಸ್ತಾನಲ್ಲ, ನಾನು ಹಂಗೆ ನೋಡೋಣ. ಇರಪ್ಪ, ನೋಡ್ತೀನಿ.
ನೋಡಿ ನೋಡಿ. ಅದಲ್ಲ ಆಂಟಿ, ನಾವು ಇದು ಜಾಸ್ತಿ ಅಂತೀವಿ.
ಆಂಟಿ.
ಏ ಆಂಟಿ ಅಂದಿ, ಆಂಟಿ ಅಂತ ಅನ್ಬೇಡ ಕಣಪ್ಪ, ವಿಡಿಯೋ ಮಾಡಿ. ಇದು ನೋಡೋಣ ಫಸ್ಟು.
ಹ್ಞೂ ಹ್ಞೂ
ಚೆನ್ನಾಗಿ ಸ್ಮೂತ್ ಆಗುತ್ತೆ ಕೂದಲು.
ಅವನಿಗೆ ಕರ್ಲಿ ಹೇರು ನಮ್ಮ ರಾಗಗೆ.
ಆಗುತ್ತೆ ಆಗುತ್ತೆ.
ಹ್ಞೂ.
ಇದು ತಗೊಳ್ಳೋಣ, ಇದು ಚೆನ್ನಾಗಿದೆ. ಇದು ಯಾವುದು ಬೇಡ. ಶಾಂಪೂ ತಗೊಂಡಾಯ್ತು.
ಅದೇ 435.
ನಾನು ಅಂಗಡಿ ಬಿಟ್ಟು ಎಲ್ಲೂ ಹೋಗಲ್ಲ, ಇಲ್ಲೇ ಬರ್ತೀವಿ.
ಮೂರೇನಾ? 380.
ಏ, ಇವೆಲ್ಲ ಬೇಡ ಬಾ ಮಮ್ಮಿ. ಇರೋ ಗೊಂಬೆನೇ ನನ್ನ ಕೈಲಿ ಇರಿಟೇಷನ್ ಮಾಡಿಸ್ತಿದ್ದಾನ ಅವನಂತೂ.
ಹಾಂ,
ಇರೋ ಗೊಂಬೆನಲ್ಲೇ ಇರಿಟೇಷನ್ ಮಾಡಿಸ್ತಾ ಇದ್ದಾನೆ ನನ್ಗೆ ಅವನು.
ಇದೇನಿದು?
ಅದೇ ಎಲ್ಲ ಟ್ರೀಟ್ಸು.
ಹೌದಾ?
ಇನ್ನೂರು ರೂಪಾಯಿ ಕೊಡಿ.
ಕಮಾನ್, ತೆಗಿತಾ ಇದ್ದೀನಿ.
ತೆಗಿ ಇದು ಗೊಂಬೆ, ಸುಮ್ಮನೆ ತೆಗಿ ಜಸ್ಟ್. ಓ.
ನೀನು ಅವನಿಗಿಂತ ಹೆಚ್ಚಾಗಿ ಆಡ್ತೀಯ ನೀನು. ನಮ್ಮ ಮಮ್ಮಿ ನೋಡಿ, ನಾಳೆ ಬೆಳಿಗ್ಗೆ ಎದ್ದು ಪ್ರಮೋಷನ್ ಹೋಗಬೇಕು ಅಂತ ಇವಾಗ ಕ್ಲೀನ್ ಮಾಡ್ತಿದ್ದಾರೆ. ಟೈಮ್ ಎಷ್ಟು ಗೊತ್ತಾ? 12 ಗಂಟೆ ಆಯಿತು. 12 ಗಂಟೆ. ಆ್ಯಂಡ್ ನನಗೂ ಕಸ ಗುಡ್ಸೋಕ್ಕೆ ಹೇಳಿದ್ದಾರೆ. ನಾನು ಕೂಡ ಮಲಗಿಲ್ಲ, ಹೆಲ್ಪ್ ಮಾಡ್ತಾಯಿದ್ದೀನಿ. ಅವ್ರು ಕಿಚನ್ ಕ್ಲೀನ್ ಮಾಡ್ತಿದ್ದಾರೆ, ನಾನು ಕಸ ಗುಡಿಸ್ತಾ ಇದ್ದೀನಿ. Raghavendra is here.
ಅಡುಗೆ ಮನೆ ಪೂರ ಕ್ಲೀನ್ ಮಾಡಿದೆ. ನಾಳೆ ಬೆಳಗ್ಗೆ ಹೊರಗಡೆ ಹೋಗಬೇಕು, ಸ್ವಲ್ಪ ಕೆಲಸ ಇದೆ. ಹಾಗಾಗಿ ಇವಾಗ ನೈಟು ಪೂರ್ತಿ ಮನೆ ಕೆಲಸ, ಪಾತ್ರೆ ತೊಳೆಯೋದು, ಗುಡಿಸೋದು, ಒರೆಸೋದೆಲ್ಲ ರೆಡಿ ಮಾಡ್ಕೊಂಬಿಟ್ರೆ ಬೆಳಗ್ಗೆ ಬೇಗ ಎದ್ದು ಹೋಗ್ಬೋದಲ್ಲ, ಆರಾಮಾಗಿ ಟೀ ಕಾಫಿ ಟಿಫನ್ ತಿನ್ಕೊಂಡು ಹೋಗ್ಬೋದಲ್ಲ ಅಂತ ಬೇಗ ಬೇಗ ಕೆಲಸ ಮುಗಿಸಿದ್ವಿ. ಮಗಳು ಮನೆ ಒರೆಸ್ತವಳೆ, ಅವಳು ಬೇಗ ಬೇಗ ಮನೆಯೆಲ್ಲ ಒರೆಸ್ಬಿಟ್ಟು ಆಯ್ತಮ್ಮ ಮನೆ ಒರೆಸಿ. ಟೈಮ್ ಆಲೇ 12 ಗಂಟೆ ಆಯಿತು ನೈಟು. ಇನ್ನೇನು ಮನೆ ಒಂದು ಒರೆಸ್ಬಿಟ್ರೆ ಮುಗೀತು, ಆಮೇಲೇನೂ ಇಲ್ಲ. ಇವನು ಮಲಿಕಲ್ಲಿಲ್ಲ ಇನ್ನೂ. ನಾವು ಯಾರು ಮಲಗೋ ತನಕನೂ ಮಲ್ಕೊಳ್ಳಲ್ಲ. ಇವಾಗ ಸಿಕ್ಕಿದ್ದಾನೆ, ಇವಾಗ ತಿನ್ನಿಸಿ ಕರ್ಕೊಂಬಂದಿದ್ದೀನಿ. ಇದು ನನ್ನ ಮಗು, ದೊಡ್ಡ ಕೋಣ ಇದು. ಈ ಕೋಣನೂ ಮಲ್ಕೊ.
ಟೈಮ್
ಎಷ್ಟೇ ಟೈಮು?
12:55.
ಓ ಮೈ ಗಾಡ್. ರಘು, ಪಪ್ಪು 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 ಮಲ್ಕೊಳ್ಳೋಣ.
ಫ್ಯಾನ್ ಹಾಕೋಣ ಸೆಕೆ.
ಇಷ್ಟೊತ್ತಾಯಿತು ಕೆಲಸ ಮುಗಿಯೋಷ್ಟರಲ್ಲಿ. ಇವಾಗ ಮಲಗಿ ಬೆಳಗ್ಗೆ ಬೇಗ ಎದ್ದೇಳಬೇಕು. ಮತ್ತು ಎಲ್ಲರೂ ತುಂಬ ಜನ ಕೇಳ್ತಾಯಿದ್ರಿ ಮೂಗ್ಬಟ್ಟು ತುಂಬ ಚೆನ್ನಾಗಿದೆ ಅಂತ. ನನಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಮೆಸೇಜ್ ಹಾಕಿದ್ರಿ, ಮೂಗ್ಬಟ್ಟು ಸೂಪರಾಗಿದೆ ಅಕ್ಕ, ಎಲ್ಲಿ ತೊಗೊಂಡ್ರಿ, ಎಷ್ಟು, ಏನು ಅಂತ. ನನಗೆ ಈ ಮೂಗ್ಬಟ್ಟು ನನ್ನ ಮಗಳು ಸರ್ಪ್ರೈಸಾಗಿ ನನಗೆ ಕೊಡಿಸಿದ್ದು. ನನಗೆ ನಾನು ನೋಡಿದ್ದೆ, ಈ ಮೂಗ್ಬಟ್ಟು ಚೆನ್ನಾಗಿದೆ ಸ್ನೇಹ, ನೆಕ್ಸ್ಟ್ ತೊಗೋಬೇಕು ಅಂತ ಹೇಳಿದ್ದೆ. ಅವಳು ಸರ್ಪ್ರೈಸಾಗಿ ನನಗೆ ಇದನ್ನು ಕೊಡಿಸಿದ್ಲು. ಇದನ್ನು ತೊಗೊಂಡು ಆಲ್ರೆಡಿ 3 ತಿಂಗಳಾಯಿತು. ಮೂಗ್ಬಟ್ಟು ಕಲೆಕ್ಷನ್ಗಳು ತುಂಬಾ ಇದೆ. ಮೂಗ್ಬಟ್ಟುಗಳು ನನಗೆ ಮೂಗ್ಬಟ್ಟು ಅಂದರೆ ತುಂಬಾ ಇಷ್ಟ, ಹಾಗಾಗಿ ಅವಾಗವಾಗ ತೊಗೋತಾ ಇರ್ತೀನಿ. ಇದು ನೋಡಿ ಬಂದಿದೆ ಅಷ್ಟೇ. ಇದು ಆಲ್ರೆಡಿ 3 ತಿಂಗಳಾಯ್ತು ಸ್ನೇಹ. ಎಷ್ಟು ಕೊಟ್ಟಿದ್ಯಾ ಮೂಗ್ಬಟ್ಟಿಗೆ? ಎಲ್ಲರೂ ಕೇಳ್ತಾರೆ.
6,000.
6,000. ಹಾಂ, 6,000 ರೂಪಾಯಿ ಕೊಟ್ಟಿದ್ದಾಳೆ. ಚೆನ್ನಾಗಿದೆ, ತುಂಬ ಚೆನ್ನಾಗೂ ಕಾಣ್ತಾ ಇತ್ತು. ತುಂಬ ಜನ ಕೇಳ್ತಾಯಿದ್ರು. ಏನೇನು ಆಗೋದು?
ಅಲ್ಲ, ರೆಗ್ಯುಲರ್ ಆಗಿ ಹೋಗಿ ತೊಗೊತೀನಲ್ಲ, ಅಲ್ಲೇ ತೊಗೊಂಡಿದ್ದೆ, ಗೋಲ್ಡ್ ಶಾಪಲ್ಲೇ ತೊಗೊಂಡೋಗಿದ್ದು.
ಹೌದು, ಗೋಲ್ಡ್ ಶಾಪಲ್ಲೇ ತೊಗೊಳ್ಳೋದು, ಇನ್ನೆಲ್ಲಿ ತೊಗೋತಾರೆ?
ಅದು ಗೊತ್ತಿರಲ್ಲ.
ಅಯ್ಯೋ, ನಾನೇನು ತೊಗೊಂಡಿಲ್ಲ, ಅವಳು ಕೊಡ್ಸಿದಾಳಲ್ಲ, ಅದಕ್ಕೆ ಹಂಗೆ ಆಡ್ತಾಳವಳು. ಹ್ಞೂ, ಬೇಡ ಬಿಡಮ್ಮ, ಇನ್ಮೇಲೇನು ಕೊಡಿಸ್ಬೇಡ ನೀನು, ನನಗೇನು ಕೊಡಿಸ್ಬೇಡ, ನಾನೇನು ಕೇಳೋದೇ ಇಲ್ಲ ಇನ್ಮೇಲೆ ನಿನ್ನನ್ನು.
ಇನ್ನೂ ಒಳ್ಳೇದೆ.
ಕಾಯ್ತಿದೀಯ ನೀನು?
ಹ್ಞೂ.
ಈ ತಿಂಗಳು ಸಂಬಳ ಬರುತ್ತಲ್ಲ, ಈಗೊಂದು ಕೊಡಿಸ್ಬಿಡು. ಹ್ಞೂ, ಏನು ಜೀವನದಲ್ಲಿ ನಮ್ಮ ಕೈಗೆ ಎಟ್ಕೋದನ್ನ ನಾವು ತಗೋಬೇಕು ಅಷ್ಟೇ, ಸಾಲ ಮಾಡಿ ತಗೋಬಾರ್ದು. ಕೈಗೆ ಎಟ್ಕೋ ಅಂಥದ್ದು ತಗೋಬೇಕು, ಖುಷಿ ಬಿಡಬೇಕು.
ಅದು ಒಡವೆ ಅಂಗಡಿನಲ್ಲಿದೆ, ಕೈಗೆಟುಕೋಕ್ಕಾಗಲ್ಲ ಈಗ.
ಏನು ಹೇಳ್ತಿದ್ದಾಳೆ, ಒಡವೆ ಅಂಗಡೀಲಿ ಗೋಲ್ಡು ಗ್ಲಾಸ್ ಕ್ಲೋಸ್ ಮಾಡಿಬಿಟ್ಟಿದ್ದೆ, ಕೈಗೇನು ಇಟ್ಕಲ್ಲ ಅಂತ. ಒಳ್ಳೆಯ ಮಗಳು. ನನಗೆ ಗೊತ್ತಿಲ್ಲ ಕಣೆ, ಈ ತಿಂಗಳು ಇನ್ನೊಂದು ಮೂಗ್ಬಟ್ಟು ಕೊಡಿಸು, ಚೆನ್ನಾಗಿಡೋದು. ನಾನು ಅದೊಂದು ಕಲೆಕ್ಷನ್ ಅದೊಂದಷ್ಟು ಮಾಡಿಡಬೇಕು ಅಂತ. ನಿನಗೆ ತಾನೇ, ನೀನು ಒಂದೊಂದು ಒಂದೊಂದು ಮೂಗ್ಬಟ್ಟು ಹಾಕೋ.
ನಾನಂತೂ ಹಾಕೊಳ್ಳೋದು ಇಲ್ಲ, ಮೂಗು ಚೀರ್ಸೋದು ಇಲ್ಲ.
ಹ್ಞೂ, ಚೆನ್ನಾಗಿದೆ ಸ್ನೇಹ, ತುಂಬ ಜನ ಕೇಳಿದ್ರು, ಆಗ ನಿನ್ನೆ ನೆನೆಸ್ಕೊಂಡೆ.
ಆಯ್ತು, ಓಕೆ, ಒಳ್ಳೇದಾಗಲಿ.
ಹ್ಞೂ, ಹೋಗ್ಲಿ.
ಇವಾಗ ಲೈಟ್ ಆಫ್ ಆಗ್ಬಿಟ್ಟು ಮಲ್ಕೊಂಡ್ರೆ ನಿದ್ದೆ ಬರ್ತಿದೆ, ಪ್ಲೀಸ್.
ಆಯಿತು, ಮಲ್ಕೊಳ್ಳೋಣ. ಇವತ್ತಿನ ಕತೆ, ಇವತ್ತಿನ ಬ್ಲಾಗು ಮುಗೀತು. ನಮ್ಮ ಅಂಜಮ್ಮ ಯಾರ್ಯಾರಿಗೆ ಬಡ್ಡಿ ಕೊಟ್ಟಿದ್ದಾರೆ ಅನ್ನೋದು ಕೂಡ ನನಗೆ ಇವಾಗತ್ತು ಕನ್ಫರ್ಮಾಗಿ ಗೊತ್ತಾಯಿತು. ಆದರೂ ಅವರು ನಿಜ ಒಪ್ಕೊತಿಲ್ಲ. ನನಗೆ ಇವಾಗ ಸತ್ಯತೆಗಳು ಗೊತ್ತಾಗ್ಬಿಡುತ್ತೆ. ಇರಲಿ. ಬಾಯ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇವಾಗ ನಿದ್ದೆ ಮಾಡೋಣ.